Vvoiceನ ಎಲ್ಲ ವೀಕ್ಷಕರಿಗೂ ವಿಶೇಷ ಮಾಹಿತಿಯೊಂದಿಗೆ ನಿಮ್ಮಯ Vvoice. ಸಾರ್ವಜನಿಕ ಸಾರಿಗೆ ಪ್ರತಿಯೊಬ್ಬರಿಗೂ ಕೂಡ ಸುರಕ್ಷಿತ ಸಾರಿಗೆ ಅಂತೇಳಿ ಪ್ರತಿಯೊಬ್ಬರು ಕೂಡ ಮಾತಾಡ್ತಾರೆ. ಇಲ್ಲೊಂದು ವಿಶೇಷ ಏನಪ್ಪ ಅಂದರೆ, ಎಲ್ಲರಿಗೂ ಸುರಕ್ಷಿತವಾದಂಥ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸುವಂಥ ಬಿ ಎಂ ಟಿ ಸಿ ಮತ್ತು ಕೆ ಎಸ್ ಆರ್ ಟಿ C ಬಸ್ಗಳಲ್ಲಿ ಯಾರ್ಯಾರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೋ ಅವ್ರಿಗೆ ಇಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಚಾಲಕರು, ನಿರ್ವಾಹಕರು ಮತ್ತು ನಿರ್ವಾಹಕಿಯರು ಇವರೆಲ್ಲರೂ ಕೂಡ ಅವರಿಗೆ ಸಮಯದ ಮಿತಿ ಇಲ್ಲ. ಬೆಳಗ್ಗೆ ಆರು ಗಂಟೆಗೆ ತಮ್ಮ ಕರ್ತವ್ಯನ ಪ್ರಾರಂಭ ಮಾಡ್ತಾರೆ ಮೊದಲ ಪಾಳಿಯಲ್ಲಿ. ಎರಡನೇ ಪಾಳಿಯಲ್ಲಿ ಎರಡು ಗಂಟೆಯಿಂದ ರಾತ್ರಿ ಹತ್ತು ಹತ್ತುವರೆ ತನಕನೂ ಕೂಡ ಕರ್ತವ್ಯ ನಿರ್ವಹಿಸ್ತಾರೆ. ಇಲ್ಲಿ ಏನಾಗಿದೆ, ಈ ಒಂದು ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಅವರ ವಾಸಸ್ಥಳದಿಂದ ಕರ್ತವ್ಯ ಸ್ಥಳಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ, ಕರ್ಕೊಂಡು ಬರಲಿಕ್ಕೆ ಕಾಲ್ ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಸರದಿಯಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ತಕ್ಕಂಥ ಈ ಬಸ್ಗಳೇ ಆ ಒಂದು ಕಾಲ್ ಬಸ್ಗಳು. ಇದು ಎಲ್ಲಿದಪ್ಪ ದೃಶ್ಯ ಅಂದರೆ, ಬೆಂಗಳೂರಿನ ಕೇಂದ್ರ ಕಚೇರಿ ಶಾಂತಿನಗರದಲ್ಲಿ ಈ ಒಂದು ಕಾಲ್ ಬಸ್ಗಳನ್ನ ಸರದಿ ಸಾಲಿನಲ್ಲಿ ನಿಲ್ಲಿಸಿದ್ದಾರೆ. ಈ ಶಾಂತಿನಗರ ಕೇಂದ್ರ ಕಚೇರಿ ಹತ್ರ ಯಾರಿಗೋಸ್ಕರ ಈ ಒಂದು ಕಾಲ್ ಬಸ್ಸನ್ನು ನಿಲ್ಲಿಸಿದ್ದಾರೆ ಅಂದರೆ, ಕಾಲ್ ಬಸ್ ಅಂದರೆ ಸಿಬ್ಬಂದಿಗಳನ್ನು ಕರ್ಕೊಂಡೋಗಿ ಕರ್ಕೊಂಡು ಬರ್ತಕ್ಕಂಥ ವಾಹನಗಳು. ಈ ಒಂದು ವಾಹನಗಳಲ್ಲಿ ಯಾರು ಪ್ರಯಾಣ ಮಾಡ್ತಾರೆ, ಯಾರಿಗೋಸ್ಕರ ಈ ಸರ್ವಿಸ್ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಒಂದು ಬಸ್ ನಿಂತಿರ್ತಕ್ಕಂಥದ್ದು ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಬೆಳಗ್ಗೆ ಹತ್ತು ಗಂಟೆಗೆ ಕಚೇರಿಗೆ ಬಂದು, ಬೆಳಕಾದ ನಂತರ ಕಚೇರಿಗೆ ಬಂದು ಸಂಜೆ ಹೊತ್ತು ಮುಳುಗುವುದರ ಒಳಗೆ ಅಂದರೆ ಸಂಜೆ ಐದು ಗಂಟೆಗೆ ಕಚೇರಿಯಿಂದ ಎಲ್ಲರೂ ಕೂಡ ನಿರ್ಗಮಿಸ್ತಾರೆ. ಇವ್ರಿಗೆ ಅವರ ವಾಸಸ್ಥಳದಿಂದ ಅಂದರೆ ಬೆಂಗಳೂರಿನ ಸುಮಾರು ಒಂದು ಐದಾರು ಪ್ರದೇಶಗಳಿಗೆ ಈ ಒಂದು ಶಾಂತಿನಗರದಿಂದ ಬಸ್ ಸೌಕರ್ಯವನ್ನು ಕಲ್ಪಿಸಲಾಗಿದೆ. ಈ ಎಲ್ಲ ಬಸ್ಗಳಲ್ಲಿ ಕೂಡ ಕೇಂದ್ರ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸಿಬ್ಬಂದಿಗಳು ಮಾತ್ರ, ಸಿಬ್ಬಂದಿಗಳು ಅಂತಂದರೆ ಬಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಚಾಲಕರು, ನಿರ್ವಾಹಕರು, ಮೆಕ್ಯಾನಿಕ್ಸು ಇವ್ರ್ಯಾರಿಗೂ ಕೂಡ ಇಲ್ಲಿ ಕಾಲ್ ಬಸ್ನ ವ್ಯವಸ್ಥೆ ಇಲ್ಲ. ಆದರೆ ಆಫೀಸಲ್ಲಿ ಕೇಂದ್ರ ಕಚೇರಿ ಒಳಗಡೆ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ K R Puram, Kurubaralli, Banavara, electronic city, Kengeri, Vijayanagara, Yelahanka ಹೀಗೆ ಇತರ ಕಡೆಗಳಿಗೆ ಶಾಂತಿನಗರದಿಂದ ಬಸ್ ಸೌಕರ್ಯವನ್ನು ಕಲ್ಪಿಸಲಾಗಿದೆ. ಇಲ್ಲಿ ದುರಂತ ಏನಂದರೆ, ಈ ಸಿಬ್ಬಂದಿಗೆ ಕಾಲ್ ಬಸ್ ಕೊಟ್ಟಿರೋದೇನು ಯಾರಿಗೂ ಏನು ಬೇಜಾರಿಲ್ಲ. ಆದರೆ ಈ ಚಿತ್ರದಲ್ಲಿ ನೋಡ್ತಾ ಇದ್ದೀವಲ್ಲ, ಈ ನಿರ್ವಾಹಕಿಯರು, ಚಾಲಕ ಮತ್ತು ನಿರ್ವಾಹಕ ಅಥವಾ ನಿರ್ವಾಹಕಿಯರು ಕರ್ತವ್ಯನ ರಾತ್ರಿ ಹತ್ತು ಹತ್ತೂವರೆ ತನಕನೂ ಕೂಡ ನಿರ್ವಹಿಸ್ತಾ ಇದ್ದಾರೆ. ಇವರು ಕೆಲಸ ನಿರ್ವಹಿಸ್ತಾ ಇರೋದೆಲ್ಲಪ್ಪ ಅಂತಂದರೆ ಇಂಡಸ್ಟ್ರಿಯಲ್ ಏರಿಯಾ. ನಾವೆಲ್ಲರೂ ಕೂಡ ಕೇಳಿದ್ದೀವಿ, ಇತ್ತೀಚೆಗೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇದೆ. ಇಂಡಸ್ಟ್ರಿಯಲ್ ಏರಿಯಾ ಪೀಣ್ಯ ಸೆಕೆಂಡ್ ಸ್ಟೇಜ್ನಲ್ಲಿ ರಾಬ್ರಿಗಳು ನಡೀತಾ ಇದೆ, ಕಳ್ತನಗಳಾಗ್ತಾ ಇದೆ ಅಂತೇಳಿ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಪ್ರತಿಯೊಂದು ಸಣ್ಣ ಪುಟ್ಟ ಸಂಸ್ಥೆಗಳಲ್ಲೂ ಕೂಡ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಅವರ ರಕ್ಷಣೆ ದೃಷ್ಟಿಯಿಂದ ರಾತ್ರಿ ಸಮಯದಲ್ಲಿ ಮತ್ತು ಬೆಳಗಿನ ಸಮಯ ಎರಡೂ ಸಮಯದಲ್ಲೂ ಕೂಡ ಕಾಲ್ಗಾಡಿನ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಇಲ್ಲಿ ರಾತ್ರಿ ಹತ್ತೂವರೆ ತನಕ ಆ ಏರಿಯಾದಲ್ಲಿ ಕರ್ತವ್ಯ ನಿರ್ವಹಿಸಿದ್ರು ಕೂಡ ಆ ಹೆಣ್ಮಕ್ಳಿಗೆ, ಮಹಿಳಾ ನಿರ್ವಾಹಕಿಯರಿಗೆ ಕರ್ಕೊಂಡೋಗಿ ಕರ್ಕೊಂಡು ಬರಲಿಕ್ಕೆ ಒಂದು ಕಾಲ್ ಬಸ್ಸನ್ನ ವ್ಯವಸ್ಥೆ ಇಲ್ಲ. ಇದು ಎಂಥ ದೌರ್ಬಲ್ಯ ನೋಡಿ. ಒಂದು ಕಡೆ ಬೆಳಗ್ಗೆ ಒಂಬತ್ತರಿಂದ ಐದು ಗಂಟೆ ಕೆಲಸ ಮಾಡ್ತಕ್ಕಂಥ ಸುರಕ್ಷಿತವಾದಂಥ ಸಮಯದಲ್ಲಿ ಕೆಲಸ ಮಾಡೋರಿಗೆ ಕಾಲ್ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಆದರೆ ಆ ಬೆಳಗ್ಗೆ ರಾತ್ರಿ ಅಂತ ಗೊತ್ತಿಲ್ಲದೇ ನಿರಂತರವಾಗಿ ದುಡಿತಕ್ಕಂಥ ಈ ಮಹಿಳೆಯರಿಗೆ ಯಾವುದೇ ಕಾಲ್ ಬಸ್ನ ವ್ಯವಸ್ಥೆ ಇರೋದಿಲ್ಲ. ಇದಕ್ಕೆ ತಾನೇ ಹೇಳೋದು, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತೇಳಿ. ಆದರೆ ವಿಶೇಷ ಏನಪ್ಪಾ ಅಂದರೆ, ಈ ಸಂಸ್ಥೆನಲ್ಲಿರ್ತಕ್ಕಂಥ ಆ ಸಂಸ್ಥೆಯ ಲಾಂಛನ ಹೇಳುತ್ತೆ, ಎರಡು ಗರುಡಗಳ ತಲೆಯನ್ನು ಹೊಂದಿರತಕ್ಕಂಥ ಒಂದು ಲಾಂಛನವನ್ನು ಹೊಂದಿದೆ. ಅಂದರೆ ಇಲ್ಲಿ ಅಧಿಕಾರಿಗಳಿಗೆ ಒಂದು ಕಾನೂನು ಮತ್ತೆ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿ ಇವರಿಗೆ ಒಂದು ಕಾನೂನು ಅನ್ನೋದು ಇಲ್ಲಿ ಯಥಾವತ್ತಾಗಿ ಜಾರಿ ಆಗ್ತಾ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಈ ನೊಂದ ನೌಕರರ ಪರವಾಗಿ ಯಾರು ಕೂಡ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ನಾವು ಹೇಳೋದಿಷ್ಟೇನೆ, ಸರ್ಕಾರ ಮತ್ತು ಆಡಳಿತ ಮಂಡಳಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಸಿಬ್ಬಂದಿಯಾಗಿರಲಿ, ಅದರಲ್ಲೂ ಮಹಿಳಾ ಸಿಬ್ಬಂದಿಗಳ ರಕ್ಷಣೆಯನ್ನ ನೋಡ್ತಕ್ಕಂಥ ಜವಾಬ್ದಾರಿ ಇಲಾಖೆದಾಗುತ್ತೆ. ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರೇ ಮತ್ತು ಕರ್ನಾಟಕದ ಸಾರಿಗೆ ಮಂತ್ರಿಗಳೇ, ದಯಮಾಡಿ ಆದಷ್ಟು ಬೇಗ ಈ ಒಂದು ಸಿಬ್ಬಂದಿಗಳಿಗೆ, ಅದರಲ್ಲೂ ರಾತ್ರಿ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಎಲ್ಲ ಪುರುಷ ಮತ್ತು ಮಹಿಳಾ ಸಿಬ್ಬಂದಿ ಎಲ್ಲರಿಗೂ ಕೂಡ ಈ ಒಂದು ಕಾಲ್ ಬಸ್ ಸೌಲಭ್ಯ ಸಿಗಬೇಕು.
ಇಷ್ಟೆಲ್ಲ ಕಷ್ಟಪಟ್ಟು ದುಡಿದು ಇಷ್ಟು ಒಂದು ಒಳ್ಳೆಯ ಹೆಸರನ್ನು ಪಡೆದಂಥ ಸಂಸ್ಥೆಯಲ್ಲಿ, ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ನಾವು ಮೂಲಭೂತ ಸೌಕರ್ಯನ ಕೊಡಲಿಲ್ಲ ಅಂತಂದರೆ ಎಷ್ಟು ದೊಡ್ಡ ಮಟ್ಟದ ಸಂಸ್ಥೆಯನ್ನು ಕಟ್ಟಿದ್ರೆ ಏನು ತಾನೇ ಪ್ರಯೋಜನ? ಒಂದು ನೌಕರರು ಏನಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಮಾಡ್ತೀರಾ, ಆದರೆ ಅಧಿಕಾರಿಗಳು ಕೋಟಿಗಟ್ಟಲೆ ಹಣವನ್ನು ಮಿಸ್ಯೂಸ್ ಮಾಡ್ಕೊಂಡ್ರು ಕೂಡ ಅವ್ರನ್ನ ಸೇಫ್ ಝೋನಲ್ಲಿ ಇಡ್ತೀರಾ. ಮತ್ತೆ ಹಾಗೆ ಅಧಿಕಾರಿ ನೌಕರ ಅಂತಕ್ಕಂಥ ಎರಡು ಇಬ್ಬಗೆತನದ ನೀತಿ ಇದೆಯಲ್ಲ, ಈ ನೀತಿ ಇದು ಜಾಸ್ತಿ ದಿನ ಒಳ್ಳೇದಾಗಲ್ಲ. ಎಲ್ಲಿ ತನಕ ನಮ್ಮ ನೌಕರರಲ್ಲಿ ಜಾಗೃತಿ ಮೂಡೋದಿಲ್ವೋ, ಅಧಿಕಾರಿಗಳಿಗೆ ಒಂದು ಕಾನೂನು, ನೌಕರರಿಗೆ ಒಂದು ಕಾನೂನು, ಕಾರ್ಮಿಕರಿಗೆ ಒಂದು ಕಾನೂನು, ಈ ಎಲ್ಲವೂ ಕೂಡ ಒಂದು ಸಂಸ್ಥೆ ಒಳಗಡೆ ಇರಬಾರ್ದು. ಏಕಮಾತ್ರ ಕಾನೂನು ವ್ಯವಸ್ಥೆ ಬರಬೇಕಾಗತ್ತೆ. ಸಮಾನ ತಪ್ಪಿಗೆ ಸಮಾನ ಶಿಕ್ಷೆ ಅಂತಕ್ಕಂಥ ಒಂದು ಮಾನದಂಡ ರೂಪ ಆಗಬೇಕಾಗುತ್ತೆ. ಮತ್ತೆ ಆ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಎಲ್ಲ ನೌಕರರಿಗೂ ಕೂಡ ಯಾವುದೇ ಹುದ್ದೆ ಭೇದ ಭಾವವಿಲ್ಲದೆ ಸಮಾನಾಂತರವಾದಂಥ ಸೌಲಭ್ಯಗಳನ್ನ ಕೊಡಬೇಕಾಗತ್ತೆ. ದಯಮಾಡಿ ವಿ ವಾಯ್ಸ್ನ ಮೂಲಕ ತಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಎಲ್ಲ ನೌಕರರಿಗೂ, ರಾತ್ರಿ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಎಲ್ಲ ನೌಕರರಿಗೂ ಕೂಡ ಈ ಒಂದು ಕಾಲ್ ಬಸ್ ವ್ಯವಸ್ಥೆ ಹೋಗ್ಬೇಕಾಗತ್ತೆ. ಮತ್ತೆ ಇವತ್ತೇನು ಆಫೀಸಲ್ಲಿರೋರ್ಗೆ ಮಾತ್ರ ವಿಶೇಷವಾದ ಮಾನ್ಯತೆನ ಕೊಡೋದು, ಚಾಲಕ ನಿರ್ವಾಹಕರು ಸಂಸ್ಥೆಯ ಬೆನ್ನೆಲುಬು ಅಂತೇಳಿ ಭಾಷಣದಲ್ಲಿ ಮಾತಾಡಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡದೆ, ಮತ್ತೆ ಅವ್ರ ಮೇಲೆ ಅರೇಂಜ್ಮೆಂಟ್ ಆದಾಗ ಅವರ ಬೆನ್ನೆಲುಬಿಗೆ ನಿಂತು ಅವ್ರ ಪರವಾಗಿ ಕೆಲಸ ಮಾಡಲಿಲ್ಲ ಅಂದರೆ ಸಂಸ್ಥೆನ ಹೆಂಗ್ ಕಟ್ಟಕ್ಕಾಗತ್ತೆ? ಚಾಲನಾ ಸಿಬ್ಬಂದಿಗಳು ಕಷ್ಟಪಟ್ಟು ದುಡಿದ್ರು ಮಾತ್ರನೇ ಇಡೀ ಸಂಸ್ಥೆಯನ್ನ ಸಂಭಾಳಿಸಲಿಕ್ಕೆ ಸಾಧ್ಯ. ಅವರು ಕಷ್ಟಪಟ್ಟು ದುಡ್ಕೊಂಡು ಬಂದಂಥದ್ದನ್ನ ಬರೀ ಲೆಕ್ಕಾಚಾರ ಮಾಡೋರ್ಗೆ ನೀವು ಸೌಲಭ್ಯಗಳು ಕೊಡೋದಾದ್ರೆ ಅವ್ರನ್ನ ನೀವು ಇನ್ನೂ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದನ್ನ ದಯಮಾಡಿ ತಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ತನಕ ಆಗಿರೋದನ್ನೆಲ್ಲವೂ ಕೂಡ ಬದಿಗಿಟ್ಟು ಎಲ್ಲೆಲ್ಲಿ ಈ ಥರದ್ದು ಘಟನೆಗಳಾಗ್ತಾ ಇದೆಯೋ, ಯಾರಿಗೆ ಅವಶ್ಯಕತೆ ಇದೆಯೋ ಅಂತಹ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಕಾಲ್ ಬಸ್ನ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ವ್ಯೂ ವಾಯ್ಸ್ನ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಸಾರಿಗೆ ನೌಕರರ ಕಣ್ಮಣಿ ಸಾರಿಗೆ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಮತ್ತೆ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಒಂದು ನೌಕರರ ರಕ್ಷಣೆ ದೃಷ್ಟಿಯಿಂದ ನೀವು ಕೂಡ ಇದಕ್ಕೆ ಗಮನ ಕೊಟ್ಟು ಯಾರ್ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಕಾಲ್ ಬಸ್ ವ್ಯವಸ್ಥೆಯನ್ನ ಎಲ್ಲ ನೌಕರರಿಗೂ, ಅವಶ್ಯ ಇರ್ತಕ್ಕಂಥ ಎಲ್ಲ ನೌಕರರಿಗೂ ಕೂಡ ಈ ಒಂದು ಸೌಲಭ್ಯವನ್ನು ಕಲ್ಸೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಸರಿ ಸಮಾನವಾದಂಥ ಸವಲತ್ತುಗಳನ್ನು, ಅವಕಾಶಗಳನ್ನು, ರಕ್ಷಣೆಯನ್ನ ನೀಡುವತ್ತ ಮುಂದಾಗಬೇಕು ಅಂತೇಳಿ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳಿಗೆ ಮತ್ತೆ ಸಾರಿಗೆ ಮಂತ್ರಿಗಳಿಗೆ ವಿ ವಾಯ್ಸ್ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇವೆ..